ಸಂಚಿಕೆ ಶುರುವಿನಲ್ಲಿ ಮದುವೆ ನಿಲ್ಸೋಕಂತ ಬಂದ ಇನ್ಸ್ಪೆಕ್ಟರ್ ಮೇಲೆ ಕೋಪದಿಂದ ಶಿವರಾಮೇಗೌಡರು ಕೈ ಮಾಡಿದಾಗ, ಡ್ಯೂಟಿ ಮೇಲಿರೋ ಇನ್ಸ್ಪೆಕ್ಟರ್ ಮೇಲೆ ಕೈ ಮಾಡ್ತೀಯಾ, ಇದ್ರ ಎಫೆಕ್ಟ್ ಹೇಗಿರುತ್ತೆ ಅಂತ ನಾನು ನಿನ್ಗೆ ತೋರಿಸ್ತೀನಿ ಅಂತ ಹೇಳಿ ಶಿವರಾಮೇಗೌಡರು ಕೊಳಪಟ್ಟಿನ ಹಿಡಿತಾರೆ ಇನ್ಸ್ಪೆಕ್ಟ್ರು. ಆಗ ಶಿವರಾಮೇಗೌಡ, ನೀನ್ ಶಾನೆ ಅನುಭವಿಸ್ತೀಯಾ ಅಂತ ಹೇಳಿ ಇನ್ಸ್ಪೆಕ್ಟರ್ಗೆ ಬೈತಿರುವಾಗ ಯಾರು ಅನುಭವಿಸ್ತಾರೆ ಅಂತ ನೋಡೋಣ ಅಂತ ಹೇಳಿ ಶಿವರಾಮೇಗೌಡ್ರನ್ನ ದರ ದರ ಅಂತ ಎಳ್ಕೊಂಡು ಹೋಗ್ತಾರೆ ಇನ್ಸ್ಪೆಕ್ಟ್ರು. ಆಗ ವಿದ್ಯಾಗ ಇದನ್ನೆಲ್ಲ ನೋಡಿ ಶಾಕ್ ಆಗುತ್ತೆ. ನಾನೇನೋ ಮಾಡಕ್ ಹೋಗಿ ಇನ್ನೇನೋ ಆಗ್ತಿದೆಯಲ್ಲ ಅಂತ ಹೇಳಿ ಆಶ್ಚರ್ಯದಿಂದ ನೋಡ್ತಾ ಇರ್ತಾಳೆ. ಆಗ ಹಸೆಮಣೆಯಿಂದ ಎದ್ ಬಂದಂತ ಭದ್ರೇಗೌಡ ಅಪಾಯ ಅಪಾಯ ಅಂತ ಕೂಗ್ತಾ ಕೆಳಗಡೆ ಬರ್ತಾನೆ. ಆಗ ಅಲ್ಲೇ ನಿಂತಿರೋ ಕಾನ್ಸ್ಟೇಬಲ್ ಗೋಪಾಲ, ಕ್ವಾಟ್ಲೆ ಹಾಗೂ ಭದ್ರೇಗೌಡನ್ನ ತಡಿತಾರೆ. ಹಾಗೆ ಅವರಿಂದ ಬಿಡಿಸ್ಕೊಂಡಂತ ಭದ್ರೇಗೌಡ ಕೋಪದಿಂದ ಈ ಮದ್ವೆನ ನಿಲ್ಲಿಸಿ ಪೊಲೀಸ್ಗೆ ಫೋನ್ ಮಾಡಿ ನಮ್ಮ ಅಪ್ಪಯ್ಯಗೆ ಅವಮಾನ ಆಗೋ ಹಾಗೆ ಮಾಡಿ ಅವ್ರು ಜೈಲ್ ಸೇರೋ ಹಾಗೆ ಮಾಡಿರೋ ಯಾರೇ ಆಗಿರ್ಲಿ ಅವ್ರನ್ನ ನಾನು ಸುಮ್ಮನೆ ಬಿಡಲ್ಲ, ಸಿಗದು ತೋರಣ ಕಟ್ಬಿಡ್ತೀನಿ ಅಂತ ಹೇಳಿ ಕೋಪದಿಂದ ಮಾತಾಡಿರೋದನ್ನ ಕೇಳಿಸ್ಕೊಂಡಂತ ವಿದ್ಯಾ ಹಸೆಮಣೆಯಿಂದ ಎದ್ದು ಆಶ್ಚರ್ಯದಿಂದ ನೋಡ್ತಾ ಇರ್ತಾಳೆ. ಕಲ್ಯಾಣ ಮಂಟಪದಲ್ಲಿರೋ ಎಲ್ಲರೂ ಹೊರಗಡೆ ಬರ್ತಾರೆ. ಆಗ ಭದ್ರೇಗೌಡನು ಅಪಾಯ ಅಪಾಯ ಅಂತ ಕೂಗ್ತಾ ಪೊಲೀಸ್ ಹಿಂದ್ಗಡೆನೆ ಬರ್ತಾ ಇರ್ತಾನೆ. ಎಷ್ಟೇ ಪ್ರಯತ್ನ ಪಟ್ಟರು ಶಿವರಾಮೇಗೌಡ್ರನ್ನ ಬಿಡಿಸ್ಕೊಳಕ್ಕಾಗಲ್ಲ. ಆಗ ಇನ್ಸ್ಪೆಕ್ಟ್ರು ಶಿವರಾಮೇಗೌಡನ್ನ ತಮ್ಮ ಜೀಪಲ್ಲಿ ಕರ್ಕೊಂಡು ಹೋಗ್ತಾರೆ. ಆಗ ಹಿಂದೆನೆ ಭದ್ರೇಗೌಡ ಹಾಗೂ ಗೋಪಾಲ ತಮ್ಮ ಕಾರಲ್ಲಿ ಆ ಜೀಪನ್ನ ಫಾಲೋ ಮಾಡ್ತಾ ಇರ್ತಾರೆ. ಈ ಕಡೆ ಮನೆಯವರು ಶಿವರಾಮೇಗೌಡ ಅಂತ ಹೇಳಿ ಕೂಗ್ತಾ ಕಲ್ಯಾಣ ಮಂಟಪದಿಂದ ಹೊರಗಡೆ ಬರ್ತಾರೆ. ಆಗ ಶಿವರಾಮೇಗೌಡರ ತಾಯಿ ಶಿವರಾಮ ಶಿವರಾಮ ಅಂತ ಕೂಗ್ತಾ ಅಲ್ಲೇ ಕೆಳಗಡೆ ಬೀಳ್ತಾರೆ. ಆಗ ಮನೆಯವರೆಲ್ಲರೂ ತಾಯಿಗೆ ಸಮಾಧಾನ ಮಾಡ್ತಾ ಇರ್ತಾರೆ. ಶಿವರಾಮೇಗೌಡ ಅರೆಸ್ಟ್ ಆಗಿದ್ದನ್ನ ನೋಡಿ ಈಶ್ವರಿಗೆ ಒಳೊಳಗೆ ಖುಷಿ ಆಗ್ತಾ ಇರುತ್ತೆ. ಈ ಕಡೆ ಇನ್ಸ್ಪೆಕ್ಟರ್ ಶಿವರಾಮೇಗೌಡರನ್ನ ತಮ್ಮ ಜೀಪಲ್ಲಿ ಕರ್ಕೊಂಡು ಊರ್ ಹೊರಗಡೆ ಹೋಗ್ತಾ ಇರ್ತಾರೆ. ಆಗ ಶಿವರಾಮೇಗೌಡ ಕಲ್ಯಾಣ ಮಂಟಪದಲ್ಲಿ ಆಗಿದ್ನೆಲ್ಲ ನೆನ್ಸ್ಕೊಂಡು ಇನ್ಸ್ಪೆಕ್ಟರ್ನೇ ಗುರಾಯಿಸ್ತಾ ನೋಡ್ತಾ ಇರ್ತಾನೆ. ಆಗ ಇನ್ಸ್ಪೆಕ್ಟ್ರು ಡ್ಯೂಟಿ ಮೇಲಿರೋ ಇನ್ಸ್ಪೆಕ್ಟರ್ ಮೇಲೆ ಕೈ ಮಾಡಿದೆಯಲ್ಲ, ಇದರ ಪರಿಣಾಮ ಏನಿರುತ್ತೆ ಅಂತ ಇವತ್ತು ನಾನು ನಿನ್ಗೆ ತೋರಿಸ್ತೀನಿ ಅಂತ ಹೇಳಿದಾಗ, ಬೇಡ ಇನ್ಸ್ಪೆಕ್ಟ್ರಪ್ಪ, ನೀನು ತುಂಬ ತಪ್ಪು ಮಾಡ್ತಾ ಇದೀಯ, ನಾನು ಯಾರು, ನನ್ನ ಕೆಪಾಸಿಟಿ ಏನು ಅಂತ ನಿನ್ಗೆ ಗೊತ್ತಿಲ್ಲ, ಹೊರಗಡೆ ಜನಕ್ಕೆ ಈ ವಿಷಯ ಗೊತ್ತಾದರೆ ಇದ್ರ ಪರಿಣಾಮ ಹೇಗಿರುತ್ತೆ ಅಂತ ನಿನ್ಗೆ ಗೊತ್ತಿಲ್ಲ ಅಂತ ಹೇಳಿದಾಗ ಅದೇನಾಗುತ್ತೋ ಅಂತ ನಾನು ನೋಡೇ ಬಿಡ್ತೀನಿ ಅಂತ ಹೇಳ್ತಾ ತಮ್ಮ ಜೀಪ್ ಡ್ರೈವರ್ಗೆ ಸ್ವಲ್ಪ ಸ್ಪೀಡಾಗಿ ಹೋಗಿ ಅಂತ ಹೇಳ್ತಾರೆ ಇನ್ಸ್ಪೆಕ್ಟ್ರು. ಈ ಕಡೆ ಭದ್ರೇಗೌಡ, ಕ್ವಾಟ್ಲೆ ಹಾಗೂ ಗೋಪಾಲ ಕಾರಲ್ಲಿ ಇನ್ಸ್ಪೆಕ್ಟರ್ ಜೀಪ್ನ ಫಾಲೋ ಮಾಡ್ತಾ ಇರ್ತಾರೆ. ಕೋಪದಲ್ಲಿರೋ ಭದ್ರೇಗೌಡ, ಆ ಪೊಲೀಸಪ್ಪ ನಮ್ಮ ಅಪ್ಪಯ್ಯನ ಮೈ ಮುಟ್ಟಿ ಶಾನೆ ತಪ್ಪು ಮಾಡಿದಾನೆ, ಇವತ್ತು ಅವನ ನಾವ ಅಂತ ಹೇಳಿ ತೀರ್ಮಾನ ಆಗ್ಲೇ ಬಿಡ್ಲಿ, ಆ ಜೀಪಿಗೆ ಸೈಡ್ ಹೊಡೆದು ಸ್ಪೀಡಾಗಿ ಹೋಗ್ಲಾ ಅಂತ ಹೇಳಿ ಕ್ವಾಟ್ಲೆಗೆ ಹೇಳ್ತಾ ಇರ್ತಾನೆ. ಹಾಗೆ ಕ್ವಾಟ್ಲೆ ಕಾರನ್ನ ಸ್ಪೀಡಾಗಿ ಓಡಿಸ್ತಾ ಇರ್ತಾನೆ. ಅದೇ ರೀತಿ ಪೊಲೀಸ್ ಜೀಪು ಸಹ ಸ್ಪೀಡಾಗಿ ಹೋಗ್ತಾ ಇರುತ್ತೆ. ಈ ಕಡೆ ಚಲ್ವ, ಅಯ್ಯೋ ದೇವ್ರೆ, ಅದೆಂತ ಅನ್ಯಾಯ ಮಾಡ್ಬಿಟ್ಟಿಯಪ್ಪ, ಹಸೆಮಣೆ ಏರಿದ ನನ್ನ ಮಗಳ ಮದ್ವೆನ ನಿಲ್ಸೋ ಹಾಗೆ ಮಾಡ್ಬಿಟ್ಟಿಯಲ್ಲ, ನನ್ನ ಮಗಳ ಮುಂದಿನ ಜೀವನದ ಪರಿಸ್ಥಿತಿ ಏನು ಅಂತ ಹೇಳಿ ಗೋಳಾಡ್ತಾ ಇರ್ತಾನೆ. ಹಾಗೆ ನನ್ನ ಮಗಳ ಮದ್ವೆ ನಿಲ್ಬೇಕು ಅಂತ ಹೇಳಿ ಯಾರು ಪೊಲೀಸರಿಗೆ ಫೋನ್ ಮಾಡಿದ್ರು ಅವರು ಖಂಡಿತ ಉದ್ಧಾರ ಆಗಲ್ಲ, ಹಾಳಾಗಿ ಹೋಗ್ತೀರಾ, ಸರ್ವನಾಶ ಆಗಿ ಹೋಗ್ತೀರಾ ಅಂತ ಹೇಳಿ ಹಿಡಿ ಶಾಪ ಹಾಕ್ತಾ ಇರ್ತಾನೆ. ಇದನ್ನೆಲ್ಲ ಕೇಳಿಸ್ಕೊಂಡ ವಿದ್ಯಾ ಏನೂ ಮಾಡೋಕ್ಕಾಗದೆ ಮೌನವಾಗಿ ನಿಂತಿರ್ತಾಳೆ. ಹಾಗೆ ತನ್ನ ಮಗಳು ವಿದ್ಯಾಗೆ ಸಮಾಧಾನ ಮಾಡ್ತಾ, ನೋಡ್ ಮಗಳೇ, ಅಳಿಯಂದ್ರು ಹೋಗಿದ್ದಾರೆ, ಗೌಡ್ರನ್ನ ಬಿಡ್ಸ್ಕೊಂಡು ಬಂದೇ ಬರ್ತಾರೆ, ಆಮೇಲೆ ನಿನ್ ಮದ್ವೆ ನಡೆದೇ ನಡೆಯುತ್ತೆ, ಯೋಚನೆ ಮಾಡ್ಬೇಡ ಅಂತ ಹೇಳಿ ಸಮಾಧಾನ ಮಾಡ್ತಿರ್ತಾನೆ. ಹಾಗೆ ಶಿವರಾಮೇಗೌಡ್ರ ಕುಟುಂಬದವ್ರಿಗೆ, ನೋಡಿ ಅಮ್ಮವ್ರೆ, ನೀವು ಈ ಮನೆ ಹಿರಿಯ ಜೀವ, ನೀವ್ಯಾರಾದ್ರೂ ನನ್ನ ಮಗಳಿಗೆ ಸಮಾಧಾನ ಮಾಡಿ ಒಂದ್ ನಾಲ್ಕು ಮಾತು ಸಮಾಧಾನ ಮಾತನ್ನ ಹೇಳಿ ಅಂತ ಕೇಳ್ಕೊತಾನೆ. ಆಗ ಗೌಡ್ರ ಮನೆಯವರು ಏನೂ ಮಾತಾಡೋಕೋದೆ ಮೌನವಾಗಿ ನಿಂತಿರ್ತಾರೆ. ಅಮ್ಮವ್ರೆ, ನೀವಾದ್ರೂ ಒಂದ್ ಮಾತಾಡಿ ಅಮ್ಮವ್ರೆ, ನೀನೇ ನನ್ನ ಮನೆ muddu Sose ಅಂತ ಒಂದ್ ಮಾತು ಹೇಳಿ, ಬೇಕಾದ್ರೆ ನಾನು ನಿಮ್ ಕಾಲಿಗೆ ಬಿದ್ಬಿಡ್ತೀನಿ ಅಂತ ಹೇಳಿ ಚಲುವ ಶಿವರಾಮೇಗೌಡ್ರ ತಾಯಿ ಕಾಲ್ಗೆ ಬೀಳಕ್ ಹೋಗ್ತಾನೆ. ಆಗ ಕೋಪದಲ್ಲಿರೋ ಶಿವರಾಮೇಗೌಡ್ರ ತಾಯಿ, ಥೂ ದೂರ ನಿಲ್ಲು, ನನ್ನ ಮಗನ್ನ ಜೈಲಿಗೆ ಕರ್ಕೊಂಡು ಹೋಗಿದ್ರು ಅನ್ನೋ ಚಿಂತೆ ನಮಗಾದ್ರೆ ನಿನ್ಗೆ ನಿನ್ ಮಗಳ ಮದ್ವೆ ನಿಂತಿರೋ ಚಿಂತೆನಾ, ಅದೇ ದೊಡ್ಡದಾಗಿ ಹೋಯ್ತಾ ನಿನಗೆ ಅಂತ ಹೇಳಿದಾಗ ಕಣ್ಣೀರಿಡ್ತಾ ಚಲುವ, ಹೆತ್ತವ್ರಿಗೆ ಮಗಳ ಮದ್ವೆ ನಿಂತ್ರೆ ಅದೇ ದೊಡ್ಡದಲ್ವಾ ತಾಯಿ ಅಂತ ಮಾತಾಡ್ತಿರುವಾಗ, ಇದಕ್ಕೆಲ್ಲ ನೀನೇ ಕಾರಣ, ನಿಮ್ಮ ಮನೆಯವರೇ ಕಾರಣ ಅಂತ ಹೇಳಿ ಬೈತಾ ಇರ್ತಾಳೆ ಅಜ್ಜಿ. ನನ್ನ ಮಗ ಎಂಥವನು, ಅವನ ಮರ್ಯಾದೆ ಎಂಥದ್ದು, ಅವನ ಘನತೆ ಎಂಥದ್ದು, ಬೆಟ್ಟದಂತ ಘನತೆ ಅವನದು, ಅಂತ ಘನತೆನ ಇವತ್ತು ಮಣ್ಣು ಮುಕ್ಕಿಸ್ಬಿಟ್ರಲ್ಲ, ಇದೆಲ್ಲ ಆಗಿದ್ದು ನಿಮ್ಮಿಂದನೇ, ನಿಮ್ಮ ಮಗಳ ಕಾಲ್ಗುಣದಿಂದನೇ ಅಂತ ಹೇಳಿ ವಿದ್ಯಾ ಮೇಲೆ ಆರೋಪ ಮಾಡ್ತಾಳೆ ಶಿವರಾಮೇಗೌಡ್ರ ತಾಯಿ. ಈ ಕಡೆ ಇನ್ಸ್ಪೆಕ್ಟರ್ ಶಿವರಾಮೇಗೌಡರನ್ನ ಕರ್ಕೊಂಡು ಸ್ಟೇಷನ್ ಒಳಗಡೆ ಬರ್ತಾ ಅಲ್ಲೇ ಇರೋ ಕಾನ್ಸ್ಟೇಬಲ್ಗೆ ಒಳಗಡೆ ಯಾರನ್ನೂ ಬಿಡಬೇಡ ಅಂತ ಹೇಳಿ ವಾರ್ನ್ ಮಾಡಿ ಒಳಗಡೆ ಹೋಗ್ತಾರೆ. ಇನ್ಸ್ಪೆಕ್ಟರ್ನ ಗುರಾಯಿಸ್ತಾ, ಇನ್ನೂ ಸ್ವಲ್ಪ ಹೊತ್ತಿಗೆ ನಾನು ಯಾರು ಅಂತ ಗೊತ್ತಾಗುತ್ತೆ, ಅವಾಗ ಮಾತಾಡ್ತೀನಿ ಅಂತ ಹೇಳ್ತಿರುವಾಗ ನಾನು ಮಾತಾಡಿಸ್ತೀನಿ ಅಂತ ಹೇಳ್ತಾ ಇನ್ಸ್ಪೆಕ್ಟರ್ ಅಲ್ಲಿಂದ ಹೊರಡ್ತಾರೆ. ಈ ಕಡೆ ಪೊಲೀಸರ ಜೀಪನ್ನೇ ಫಾಲೋ ಮಾಡ್ತಾ ಭದ್ರೇಗೌಡ ಸ್ಟೇಷನ್ಗೆ ಬಂದು ಒಳಗಡೆ ನುಗ್ತಾ ಇರ್ತಾನೆ. ಆಗ ಅಲ್ಲೇ ಇರೋ ಕಾನ್ಸ್ಟೇಬಲ್ ತಡೆದು, ಸಾಹೇಬ್ರು ಒಳಗಡೆ ಯಾರನ್ನೂ ಬಿಡಬೇಡ ಅಂತ ಹೇಳಿದ್ದಾರೆ ಅಂತ ಹೇಳಿದಾಗ, ನಮ್ಮಪ್ಪಯ್ಯನ ಎಳ್ಕೊಂಬಂದಿದ್ದೇ ದೊಡ್ಡ ತಪ್ಪು, ಅಂಥದ್ರಲ್ಲಿ ನಮ್ಮನ್ನು ಒಳಗಡೆ ಬಿಡ್ತಿಲ್ವಲ್ಲ ಅಂತ ಹೇಳಿ ಕಾನ್ಸ್ಟೇಬಲ್ ಮೇಲೆ ರೇಗ್ತಾ ಇರ್ತಾನೆ. ಆಗ ಅಲ್ಲೇ ಇರುವ ಅವ್ರ ಚಿಕ್ಕಪ್ಪ, ನೋಡು ಭದ್ರ, ಈ ಸಮಯದಲ್ಲಿ ನಾವು ತಾಳ್ಮೆಯಿಂದ ಇರಬೇಕು, ತಾಳ್ಮೆ ಕಳ್ಕೊಬೇಡ ಅಂತ ಹೇಳಿ ಸಮಾಧಾನ ಮಾಡ್ತಾನೆ. ಆಗ ಭದ್ರೇಗೌಡ ಕೋಪದಲ್ಲಿ, ಸಾಹೇಬ್ರಿಗೆ ಹೋಗಿ ಹೇಳ್ಬಿಡು, ನಮ್ಮಪ್ಪಯ್ಯನ ಒಂದ್ ಕೂದ್ಲೇನಾದ್ರೂ ಕೊಂಕಿದ್ರೆ ನಾನು ಮನುಷ್ಯನೇ ಆಗಿರಲ್ಲ ಅಂತ ಹೇಳಿ ರೇಗಾಡ್ತಾ, ಏ ಕ್ವಾಟ್ಲೆ, ಲಾಯರ್ ಸಾಹೇಬ್ರಿಗೆ ಫೋನ್ ಮಾಡು, ಚಿಕ್ಕಪ್ಪ ಮಿನಿಸ್ಟ್ರಿಗೆ ಬರೋಕ್ ಹೇಳಿ ಅಂತ ಹೇಳಿ ಅಲ್ಲೇ ಹೊರಗಡೆ ನಿಂತ್ಕೊಂಡು ವೇಟ್ ಮಾಡ್ತಾ ಇರ್ತಾನೆ. ಈ ಕಡೆ ಸ್ಟೇಷನ್ ಅಲ್ಲಿ ಗೌಡ್ರಿಗೆ ಗೊತ್ತಿರೋ ಒಬ್ಬ ಇನ್ಸ್ಪೆಕ್ಟ್ರು, ಯಾಕೆ ಗೌಡ್ರೆ ನಿಮ್ಗೆ ಇಷ್ಟೊಂದು ಕೋಪ? ಏ ಶಂಕರಪ್ಪ, ನಿಮ್ ಸಾಹೇಬ್ರಿಗೆ ಹೇಳ್ಬಿಡು, ನನ್ನ ಬಗ್ಗೆ ಅವ್ರಿಗಿನ್ನೂ ಚೆನ್ನಾಗಿ ಗೊತ್ತಿಲ್ಲ, ನನ್ನ ಬೇಗ ಮರ್ಯಾದೆಯಿಂದ ಇಲ್ಲಿಂದ ಕಳ್ಸೋಕ್ ಹೇಳು ಅಂತ ಹೇಳ್ತಿರುವಾಗ, ನೀವು ಸಮಾಧಾನವಾಗಿರಿ, ನಾನು ಮಾತಾಡ್ತೀನಿ ಅಂತ ಹೇಳಿ ಶಂಕರಪ್ಪ ಅಲ್ಲಿಂದ ಹೊರಡ್ತಾರೆ. ಈ ಕಡೆ ಚಲುವ ಅಳ್ತಾ, ಏನಮ್ಮ ಅವ್ರೆ ಹೀಗೆ ಹೇಳ್ಬಿಟ್ರಿ ಅಂತ ಹೇಳ್ದಾಗ, ನಿಜಾನೇ ಹೇಳ್ತಾ ಇರೋದು, ನನ್ನ ಮಗನ ಈ ಪರಿಸ್ಥಿತಿಗೆ ಕಾರಣ ನೀನು ಈ ದರಿದ್ರ ಮಗಳ ಕಾಲ್ಗುಣನೇ ಅಂತ ಹೇಳಿ ವಿದ್ಯಾ ಮೇಲೆ ಆರೋಪ ಹಾಕ್ತಾರೆ ಶಿವರಾಮೇಗೌಡ್ರ ತಾಯಿ. ಆಗ ಅಲ್ಲೇ ನಿಂತಿರುವ ಸಾವಿತ್ರಿ, ಹೌದು ಕಣವ್ವ, ನೀನ್ ಹೇಳ್ತಿರೋದು ದಿಟ, ಇದೆಲ್ಲ ಇಷ್ಟಕ್ಕೆ ಮುಗೀತು, ಇವಳೇನಾದ್ರೂ ಮದ್ವೆ ಆಗಿ ನಮ್ಮ ಹಟ್ಟಿಗೆ ಕಾಲಿಟ್ಟು ಹೊಸಲು ದಾಟ್ ಬಂದಿದ್ರೆ ಇನ್ನೂ ಏನೇನ್ ಸರ್ವನಾಶ ಆಗ್ತಿತ್ತೋ ಏನೋ ಅಂತ ಹೇಳ್ತಿರುವಾಗ, ಯಾರು ಇಲ್ಲಿ ನಿಲ್ಬೇಡಿ, ಎಲ್ಲರೂ ಮನೆಗೆ ಹೊರಡಿ ಅಂತ ಹೇಳಿ ಶಿವರಾಮೇಗೌಡ್ರ ತಾಯಿ ಹೇಳ್ತಾರೆ. ಆಗ ಸಾವಿತ್ರಿ ಹಾಗೂ ಮನೆಯವರೆಲ್ಲರೂ ಅಲ್ಲಿಂದ ಹೊರಡ್ತಾ ಇರ್ತಾರೆ. ಆಗ ಚಲುವ ಅಳ್ತಾ, ಅಮ್ಮವ್ರೆ ಏನ್ ಮಾಡ್ತಾ ಇದ್ದೀರಾ ನೀವು? ನನ್ನ ಮಗಳನ್ನ ನಡು ನೀರಿನಲ್ಲಿ ಬಿಡಬೇಡಿ, ಅವಳ ಮುಖನ ನೋಡಿ ಮಗಳ ಜೀವನನ ಹಾಳು ಮಾಡಬೇಡಿ ಅಂತ ಹೇಳಿ ಗೋಗರ್ದು ಅಳ್ತಾ ಇರ್ತಾನೆ. ಆಗ ಇದನ್ನೆಲ್ಲ ಗಮನಿಸಿದಂತ ವಿದ್ಯಾ ಒಳೊಳಗೆ ಖುಷಿಯಾಗಿ ನಗ್ತಾ ಇರ್ತಾಳೆ. ಈ ಕಡೆ ಶಂಕರಪ್ಪ ಇನ್ಸ್ಪೆಕ್ಟರ್ ಹತ್ರ ಮಾತಾಡೋಕಂತ ಬರ್ತಾರೆ. ಆಗ ಇನ್ಸ್ಪೆಕ್ಟರ್ ಯಾಕೆ ಅವನು ಆ ರೀತಿ ಜೋರ್ ಜೋರಾಗಿ ಮಾತಾಡ್ತಿದ್ದಾನೆ ಅಂತ ಕೇಳಿದಾಗ, ಸರ್ ನೀವು ಅವ್ರ ಬಗ್ಗೆ ತಪ್ಪಾಗಿ ತಿಳ್ಕೊಂಡಿದ್ದೀರಾ, ಅವರು ಈ ಜಿಲ್ಲೆಯಲ್ಲಿ ತುಂಬಾ ಪ್ರಭಾವಿ ವ್ಯಕ್ತಿ, ತುಂಬಾ ಒಳ್ಳೆಯವರು, ಅವ್ರಿಗೆ ದೊಡ್ಡ ದೊಡ್ಡ ವ್ಯಕ್ತಿಗಳೆಲ್ಲ ಪರಿಚಯ ಇದೆ, MLA minister influence ಇದೆ, ಯಾಕೆ ನೀವು ನಿಮ್ಮ ಕೆಲಸಕ್ಕೆ ತೊಂದರೆ ಮಾಡ್ಕೋತಿದ್ದೀರಾ ಅಂತ ಕೇಳಿದಾಗ, ನೋಡ್ರಿ ನಿಮ್ಮಂಥವ್ರು ಅವ್ರಿಗೆ ಅವ್ರ ಮಾತನ್ನ ಕೇಳೋದಕ್ಕೆ ಅವರು ನಮ್ಮನ್ನು ಕೇವಲವಾಗಿ ನೋಡ್ತಾ ಇದ್ದಾರೆ. ಅಲ್ಲ ಏನಿದ್ರೇನು ಅವ್ರಿಗೆ ಕಾಮನ್ ಸೆನ್ಸೇ ಇಲ್ಲ, ಯಾರ ಜೊತೆ ಹೇಗೆ ಬಿಹೇವ್ ಮಾಡಬೇಕು ಅಂತ ಕಾಮನ್ ಸೆನ್ಸೇ ಇಲ್ಲ. ಅದರಲ್ಲೂ ಮೈನರ್ ಹುಡುಗಿಗೆ ಮದುವೆ ಮಾಡೋದು, ಡ್ಯೂಟಿ ಮೇಲಿರೋ ಇನ್ಸ್ಪೆಕ್ಟರ್ ಮೇಲೆ ಕೈ ಮಾಡೋದು ತಪ್ಪು ಅಂತ ಅರಿವೇ ಇಲ್ಲ. ಹಾಗೆ ಕಾನೂನಿನ ಮೇಲೆ ಸ್ವಲ್ಪನೂ ಗೌರವನೇ ಇಲ್ಲ. ಅಂಥವ್ರಿಗೆ ಶಿಕ್ಷೆ ಆಗಲೇಬೇಕು. ನೀವು ಹೋಗಿ ಟೈಮ್ ವೇಸ್ಟ್ ಮಾಡಬೇಡಿ, FIR ready ಮಾಡಿ, ಇಂಥವ್ರಿಗೆ ಶಿಕ್ಷೆ ಆದರೆ ಇನ್ನೂ ಕೆಲವರು ಬುದ್ಧಿ ಕಲಿತಾರೆ ಅಂತ ಹೇಳ್ತಾಗ ಶಂಕರಪ್ಪ ಅಲ್ಲಿಂದ ಹೊರಡ್ತಾರೆ. ನಡೆದ ಘಟನೆಯ ವಿಡಿಯೋನ ನೋಡಿದಂಥ ಈಶ್ವರಿ ಖುಷಿಯಾಗಿ, ಸುಭಾಷ ಒಳ್ಳೆ ಕೆಲಸ ಮಾಡಿದೆ, ನೀನು ಹುಟ್ಟಿದ್ಕೂ ಸಾರ್ಥಕ ಆಯಿತು. ಈ ಮದುವೆನ ಮಾಡಿ ನಿಮ್ಮ ದೊಡ್ಡಪ್ಪನ ಜೀವನ ಪೂರ್ತಿ ಕೊರಗೋ ರೀತಿ ಮಾಡಬೇಕು ಅಂತ ಮಾಡಿದ್ದೆ, ಆದರೆ ನಿಮ್ಮ ದೊಡ್ಡಪ್ಪನ ಮಾನ ಮರ್ಯಾದೆ ತೆಗೆಯೋಕ್ಕೆ ಅದಕ್ಕಿಂತ ದೊಡ್ಡ ಅಸ್ತ್ರನೇ ಸಿಕ್ಕಿದೆ ಅಂತ ಹೇಳಿ ಮೊಬೈಲಲ್ಲಿರೋ ವಿಡಿಯೋನ ತೋರಿಸ್ತಾ, ನೀನು ಹೇಗಾದರೂ ಮಾಡಿ ಈ ವಿಡಿಯೋನ ನಿನ್ನ ಫ್ರೆಂಡ್ಸಿಗೆ ಕಳಿಸಿ, ಈ ವಿಡಿಯೋನ ವೈರಲ್ ಆಗೋಂಗೆ ಮಾಡಿ, ಬಾಲ್ಯ ವಿವಾಹನ ತಡೆಯೋಕೆ ಬಂದಂಥ ಡ್ಯೂಟಿ ಮೇಲಿರೋ ಆಫೀಸರ್ ಮೇಲೆ ಕೈ ಮಾಡಿದ ಶಿವರಾಮೇಗೌಡರು ಅಂತ ಹೇಳಿ ಇಡೀ mandya ಜಿಲ್ಲೆಗೆ ಅಲ್ಲ ಇಡೀ karnataka ಕ್ಕೆ ಹಬ್ಬಬೇಕು. ಯಾವುದೇ ಕಾರಣಕ್ಕೂ ನಿಮ್ಮ ದೊಡ್ಡಪ್ಪ ಜೈಲಿಂದ ಹೊರಗಡೆ ಬರಬಾರ್ದು, ಇಡೀ mandya ದ ಜನ ನಿಮ್ಮ ದೊಡ್ಡಪ್ಪನ ನೋಡಿ ಉಗಿಬೇಕು ಅಂತ ಹೇಳ್ತಿರುವಾಗ ಆಯ್ತು ಅಂತ ಹೇಳಿ ಸುಭಾಷ ಹೇಳ್ತಿರ್ತಾನೆ. ಮದುವೆ ನಿಂತಿರೋ ಬೇಜಾರಲ್ಲಿ ಚಲುವ ಹಾಗೂ ಕುಟುಂಬದವರು ಮನೆಗೆ ಬರ್ತಾರೆ. ಆಗ ರತ್ನ ಯಾರ್ ಕಣ್ ಬಿದ್ದಿತ್ತೋ ಏನೋ ನಮ್ ಕಣ್ ಮುಂದೆ ಇಷ್ಟೆಲ್ಲ ನಡೆದೋಯ್ತು ಅಂತ ಬೇಜಾರ್ ಮಾಡ್ಕೊಂಡು ಮಾತಾಡ್ತಾ ಇರ್ತಾಳೆ. ಆಗ ಚಲುವನ್ ತಾಯಿ, ಒಂದ್ ಕಿತ್ತ ಹಸೆಮಣೆ ಏರಿದ ಹೆಣ್ಣಿನ ಮದ್ವೆ ನಿಂತೋಯ್ತು ಅಂದ್ರೆ ಜನ ಬಾಯಿಗೆ ಬಂದಂಗೆ ಆಡ್ಕೋತಾರೆ ಅಂತ ಹೇಳಿ ಮಾತಾಡ್ತಿರುವಾಗ ರತ್ನ ಬೇಜಾರ್ ಮಾಡ್ಕೊಂಡು, ಆಡ್ಕೊಳ್ಳೋರ್ ಬಾಯಿಗೆ ನನ್ನ ಮಗಳ ಜೀವನ ಆಹಾರ ಆಗೋಯ್ತು ಅಂತ ಹೇಳಿ ತುಂಬಾ ಬೇಜಾರಾಗ್ತಿದೆ ಅಂತ ಹೇಳ್ತಾ ಇರ್ತಾಳೆ. ಆಗ ಅಜ್ಜಿ, ನೋಡಮ್ಮ ವಿದ್ಯಾ, ಆಗಿದ್ದೆಲ್ಲ ಆಗೋಯ್ತು, ನಿಮ್ಮಪ್ಪ ಇದಾನಲ್ಲ ಎಲ್ಲ ಸರಿ ಮಾಡ್ತಾನೆ, ನೀನೇನು ಯೋಚನೆ ಮಾಡಬೇಡ, ಒಳಗೆ ಹೋಗಿ ಬಟ್ಟೆ ಬದಲಾಯಿಸು, ಒಡವೆನೆಲ್ಲ ತೆಗೆದಿಡು ಅಂತ ಹೇಳ್ತಾ, ಏ ಸರ್ಸು ವಿದ್ಯಾನ ಒಳಗಡೆ ಕರ್ಕೊಂಡು ಹೋಗು ಅಂತ ಹೇಳ್ತಾಳೆ. ಈ ಕಡೆ ಒಳಗಡೆ ಬಂದಂತ ವಿದ್ಯಾ ಖುಷಿಯಾಗಿ ನಗ್ನಗ್ತಾ ಒಳಗಡೆ ಹೋಗ್ತಾ ಇರ್ತಾಳೆ. ಈ ಕಡೆ ಚಲುವ ಬೇಜಾರಾಗಿ ಕುಂತಿರೋದನ್ನ ಗಮನಿಸಿದಂತ ಚಲುವನ್ ತಾಯಿ, ಯಾಕೋ ಚಲುವ ಏನಾಯ್ತು ಅಂತ ಕೇಳಿದಾಗ, ಪೊಲೀಸರಿಗೆ ಫೋನ್ ಮಾಡಿ ನನ್ನ ಮಗಳ ಮದ್ವೆನ ನಿಲ್ಸಿದವರು ಯಾರು ಹಟ್ಟಿಯವರು ಅಂತ ಹೇಳಿ ನನಗೆ ಗೊತ್ತಾಗಬೇಕು, ಅವ್ರನ್ನ ಮಾತ್ರ ನಾನು ಸುಮ್ಮನೆ ಬಿಡಲ್ಲ ಅಂತ ಮಾತಾಡ್ತಿರ್ತಾನೆ. ಅದನ್ನೆಲ್ಲ ಅಲ್ಲೇ ಕಿಟಕಿಲಿ ನಿಂತು ಕಿಟಕಿ ಬಾಗಿಲು ತೆಗೆದು ವಿದ್ಯಾ ಕೇಳಿಸ್ಕೊತಾ ಗಾಬರಿ ಆಗಿರ್ತಾಳೆ. ಆಗ ಚಲುವನ್ ತಾಯಿ, ಅದು ಈ ಕೆಲಸ ಯಾರು ಮಾಡಿದಾರೋ ಅವ್ರ ಮನೆ ಸರ್ವನಾಶ ಆಗ ಹೋಗ್ಲಿ ಅಂತ ಹೇಳಿ ಶಾಪ ಹಾಕ್ತಾ ಇರ್ತಾಳೆ. ಆಗ ಚಲುವ, ಅದು ಯಾರೇ ಆಗಿರ್ಲಿ ನಾನಂತರೂ ಸುಮ್ಮನೆ ಬಿಡಲ್ಲ ಅಂತ ಹೇಳಿ ಶಬ್ದ ಮಾಡ್ತಾ ಇರ್ತಾನೆ.